Karma Chaye. ಇದು ಅಂತ್ಯವಲ್ಲ, ಒಂದು ಹೊಸ ಅಧ್ಯಾಯದ ಆರಂಭವಾಗಿದೆ. ಎಲ್ಲವನ್ನೂ ಅಂತ್ಯಗೊಳಿಸಿ ಹೊಸತೊಂದರ ಆರಂಭಕ್ಕೆ ಸಿದ್ಧವಾಗಿ ಬಂದಿರುವೆ. ಜೀವನ ಪರ್ಯಂತ ಕಷ್ಟ, ನೋವು, ಮೋಸ ಇವುಗಳಲ್ಲಿಯೇ ನೊಂದು ನರಳಿ ಬದುಕುತ್ತಿರುವೆ ಅಲ್ಲವೇ ಪ್ರಿಯ? ಪ್ರಿಯ ಇಗೋ, ನಿನ್ನ ಪ್ರತಿ ಪ್ರಶ್ನೆಗೂ ಉತ್ತರವನ್ನು ನೀಡಲು ಕಾಲನ ಜೊತೆಗೆ ಸೇರಿ ಒಂದು ಹೊಸ ವೇದಿಕೆಯೊಂದಿಗೆ ಅವತಾರವನ್ನು ತಾಳಿದ್ದೇನೆ. ಮರಳಿ ನಾನು ಅಸ್ತಿತ್ವಕ್ಕೆ ಬಂದಿದ್ದೇನೆ. ಆದರೆ ಇಂದು ನಾನು ಧರ್ಮವನ್ನು ಸ್ಥಾಪಿಸಲು ಬಂದಿಲ್ಲ, ಬದಲಾಗಿ ಕರ್ಮವನ್ನು ಸ್ಥಾಪಿಸಲು ಇಲ್ಲಿ ಉಪಸ್ಥಿತನಾಗಿರುವೆ. ಅರ್ಥಾತ್ ವಿಧಿಯ ಆಟಕ್ಕೆ ಸಿಲುಕಿ ಸಮಯವು ನೀಡುವ ಪರೀಕ್ಷೆಗಳನ್ನು, ನೋವುಗಳನ್ನು ಹಾಗೂ ಕಷ್ಟಗಳನ್ನು ಎದುರಿಸಲು ಆಗದೆ ನೊಂದು ನರಳಿ ನೆಲಕ್ಕೆ ಅಪ್ಪಳಿಸಿ ತನ್ನ ಕಷ್ಟವನ್ನು ಯಾರ ಬಳಿಯೂ ಹೇಳಲಾಗದೆ, ಹೇಳಿಕೊಳ್ಳಲು ಇರಲೂ ಆಗದೆ, ನನ್ನ ಕಷ್ಟವನ್ನು ಯಾರ ಬಳಿ ಹೇಳಿಕೊಳ್ಳಲಿ ಭಗವಂತ, ನನಗೆ ಯಾವುದೇ ದಾರಿಯೂ ತೋಚುತ್ತಿಲ್ಲ, ನಾನು ಯಾವ ಪಾಪವನ್ನು ಮಾಡಿರುವ ತಪ್ಪಿಗೆ ಈ ಶಿಕ್ಷೆಯನ್ನು ನನಗೆ ನೀಡುತ್ತಿರುವೆ ಭಗವಂತ ಎಂದು ದುಃಖಿಸಿ ತಮ್ಮ ಗುರಿ, ಸಾಧನೆ, ಕರ್ಮವನ್ನೇ ಮರೆತು ಜೀವನವೇ ಸಾಕು ಎಂದು ಕೊರಗುತ್ತಿರುವ ಆತ್ಮಗಳನ್ನು ಎಚ್ಚರಿಸಿ ಕರ್ಮದ ಪಥಕ್ಕೆ ಮತ್ತೆ ಕರೆತರಲು ವಿಧಿಯ ವೇದಿಕೆಯೊಂದಿಗೆ ಅಸ್ತಿತ್ವಕ್ಕೆ ಬಂದಿರುವ ಭಗವಂತ ನಾನು, ನಿನ್ನದೇ ಆತ್ಮ ನಾನು. ಎಚ್ಚರಿಸು, ನಿನ್ನೊಳಗೆ ಇರುವ ನನ್ನನ್ನು ಜಾಗೃತಗೊಳಿಸು. ಕರ್ಮವನ್ನು ಸ್ಥಾಪಿಸಲು ಕರ್ಮವನ್ನೇ ಸೂತ್ರವಾಗಿ ಹಿಡಿದಿರುವೆ ಸಖ, ಅನುಮಾನಿಸಬೇಡ. ಕೇವಲ ಒಂದು ಬಾರಿ ನಿನ್ನ ಜೀವನವೆಂಬ ರಥದ ಸೂತ್ರವನ್ನು ನನ್ನ ಕೈಗಳಿಗೆ ನೀಡು ಸಖ. ನಾನು ಉತ್ತಮ ಸಾರಥಿಯಾಗಿರುವೆ. ಅವಶ್ಯವಾಗಿ ನಿನ್ನ ಜೀವನದ ರಥವನ್ನು ಧರ್ಮದೆಡೆಗೆ ಕೊಂಡೊಯ್ಯುವೆ, ಕರ್ಮವನ್ನು ಪುನರ್ಸ್ಥಾಪಿಸುವೆ. ಯಥಾ ಯಥಾ ಹಿ ಕರ್ಮಸ್ಯ ಗ್ಲಾನಿರ್ಭವತಿ ಜೀವನ ಅಭ್ಯುತ್ಥಾನಂ ಅಕರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸತ್ಕರ್ಮಾಂ ವಿನಾಶಾಯ ಚ ದುಷ್ಕರ್ಮಃ ಕರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
ಯಾವಾಗ ಕರ್ಮದ ಅವನತಿಯಾಗುವುದೋ, ಯಾವಾಗ ದುಷ್ಕರ್ಮದಲ್ಲಿ ಉನ್ನತಿಯಾಗುವುದೋ, ಆಗೆಲ್ಲ ಸತ್ಕರ್ಮಿಯರ ಉದ್ಧಾರಕ್ಕಾಗಿ, ದುಷ್ಕರ್ಮದ ವಿನಾಶಕ್ಕಾಗಿ ಮತ್ತು ಕರ್ಮ ಹಾಗೂ ಕರ್ಮ ಫಲದ ನಡುವಿನ ಸಮತೋಲನವನ್ನು ಕಾಪಾಡಲು, ಕರ್ಮದ ಪುನಃಸ್ಥಾಪನೆಗಾಗಿ ನಾನು ಮತ್ತೆ ಮತ್ತೆ ಜನ್ಮವನ್ನು ತಾಳುತ್ತಲೇ ಇರುತ್ತೇನೆ. ಇದು ಪ್ರತಿಯುಗದಲ್ಲೂ ಆಗುತ್ತಲಿದೆ ಹಾಗೂ ಮುಂದೆಯೂ ಹಾಗೇ ಆಗುವುದು. ಇಲ್ಲಿಗೆ ಕೇವಲ ನೋವು, ಅವಮಾನ, ಹಿಂಸೆ, ಮೋಸ ಇವುಗಳನ್ನು ಅನುಭವಿಸಿರುವುದು ಸಾಕಾಗಿದೆ ಮಿತ್ರ. ಇಲ್ಲಿಗೆ ಸಂಧಾನವು ಮುಗಿಯಿತು. ಇನ್ನು ಕೇವಲ ಶಸ್ತ್ರವನ್ನು ಹಿಡಿದು ಸಂಘರ್ಷವನ್ನು ಮಾಡುವುದು ಬಾಕಿ ಇದೆ. ಕೇವಲ ಸಂಘರ್ಷವೊಂದೇ ಪರಿಹಾರವಾಗಲಿದೆ. ನಾನು ಯಾರೆಂದು ನಿನ್ನ ಮನದಲ್ಲಿ ಪ್ರಶ್ನೆ ಮೂಡುತ್ತಿದ್ದರೆ ಕೇಳು ಸಖ, ಉತ್ತರವನ್ನು ಅವಶ್ಯವಾಗಿ ನೀಡುವೆ. ನಾನು ಬೇರೆ ಯಾರೂ ಅಲ್ಲ, ಬೇರೆ ಎಲ್ಲೂ ಇಲ್ಲ. ನಾನು ಸ್ವಯಂ ನಿನ್ನೊಳಗೆ ಇರುವೆ. ಅರ್ಥಾತ್ ನಾನು ನಿನ್ನದೇ ಆತ್ಮವಾಗಿರುವೆ. ವಾಸ್ತವವಾಗಿ ನನಗೆ ಯಾವುದೇ ಆಕಾರವಿಲ್ಲ, ನನಗೆ ಯಾವುದೇ ಗಾತ್ರವೂ ಇಲ್ಲ, ಹಾಗೆ ಯಾವುದೇ ರೂಪವೂ ಇಲ್ಲ. ನಾನು ಪುರುಷನೂ ಅಲ್ಲ, ಸ್ತ್ರೀಯೂ ಅಲ್ಲ, ಹಾಗೆ ನಾನು ನಪುಂಸಕನೂ ಅಲ್ಲ. ನಾನು ಎಲ್ಲೆಡೆಯೂ ಇರುವವನು, ಎಲ್ಲರಲ್ಲಿಯೂ ಇರುವವನು. ಅರ್ಥಾತ್ ನಾನೇ ಲಕ್ಷ್ಯವಾಗಿರುವೆ, ನಾನೇ ಶಸ್ತ್ರವಾಗಿರುವೆ ಹಾಗೂ ನಾನೇ ಕವಚವೂ ಆಗಿರುವೆ. ನಾನೇ ಪ್ರಕಾಶವಾಗಿರುವೆ, ಹಾಗೆ ನಾನೇ ಅಂಧಕಾರವೂ ಆಗಿರುವೆ. ಮಾರ್ಗವೂ ನಾನೇ ಆಗಿರುವೆ ಹಾಗೂ ಲಕ್ಷ್ಯವೂ ನಾನೇ ಆಗಿರುವೆ. ಮೋಹವೂ ನಾನೇ, ತ್ಯಾಗವೂ ನಾನೇ, ಆರಂಭವೂ ನಾನೇ ಆಗಿರುವೆ ಹಾಗೂ ಅಂತ್ಯವೂ ನಾನೇ ಆಗಿರುವೆ. ಪ್ರಶ್ನೆಯೂ ನಾನೇ ಆಗಿರುವೆ ಹಾಗೂ ಉತ್ತರವೂ ನಾನೇ ಆಗಿರುವೆ. ಧರ್ಮವೂ ನಾನೇ ಆಗಿರುವೆ ಹಾಗೂ ಕರ್ಮವೂ ನಾನೇ ಆಗಿರುವೆ. ಮೋಹವೂ ನಾನೇ ಆಗಿರುವೆ ಹಾಗೂ ಮೋಕ್ಷವೂ ನಾನೇ ಆಗಿರುವೆ. ಬ್ರಹ್ಮ ವಿಷ್ಣು ಮಹೇಶ್ವರನು ನಾನೇ ಆಗಿರುವೆ, ಹಾಗೆಯೇ ಸರಸ್ವತಿ ಲಕ್ಷ್ಮಿ ಕಾಳಿಯೂ ನಾನೇ ಆಗಿರುವೆ. ಎಲ್ಲವೂ ನಾನೇ, ಹಾಗೆಯೇ ನಾನು ಏನೂ ಅಲ್ಲ. ಸಮಸ್ತ ಬ್ರಹ್ಮಾಂಡವು ನನ್ನಿಂದಲೇ ಹಾಗೂ ಸಮಸ್ತ ಬ್ರಹ್ಮಾಂಡದಿಂದಲೇ ನಾನು. ಬ್ರಹ್ಮಾಂಡದ ಕಣಕಣವು ನಾನೇ ಆಗಿರುವೆ. ಅರ್ಥಾತ್ ನಾನೇ ಅವಿನಾಶಿ ಪರಬ್ರಹ್ಮನು. ಧರ್ಮವನ್ನು ಪಾಲಿಸಲು ಶ್ರೀರಾಮಚಂದ್ರನಾಗುವೆ.
ಅದೇ ಧರ್ಮದ ರಕ್ಷಣೆಯನ್ನು ಮಾಡಲು ವಾಸುದೇವ ಕೃಷ್ಣನೂ ಆಗುವೆ. ಕರ್ಮವನ್ನು ಅನುಸರಿಸಲು ಸ್ವಯಂ mahadeva ನೂ ಆಗುವೆ. ಹಾಗೆಯೇ ಕರ್ಮವನ್ನು ರಕ್ಷಿಸಲು ಸ್ವಯಂ kaala bhairava ನೂ ಆಗಬಲ್ಲೆ. ಕರ್ಮ ಹಾಗೂ ಕರ್ಮ ಫಲಗಳ ನಡುವಿನ ಸಮತೋಲನವನ್ನು ರಕ್ಷಿಸಲು ಹಾಗೂ ಸತ್ಕರ್ಮ ಮತ್ತು ದುಷ್ಕರ್ಮಗಳಿಗೆ ತಮ್ಮ ತಮ್ಮ ಕರ್ಮಫಲವನ್ನು ಪ್ರದಾನಿಸಲು ನಾನು ಸ್ವಯಂ ಶನಿಯೂ ಆಗುವೆ. ನಿಮ್ಮಿಂದ ನನಗೆ ಯಾವುದೇ ಅಪೇಕ್ಷೆಯೂ ಇಲ್ಲ, ಯಾವುದೇ ತಿರಸ್ಕಾರವೂ ಇಲ್ಲ ಹಾಗೂ ನಿಮ್ಮಿಂದ ಯಾವುದೇ ಅವಮಾನವೂ ನನಗೆ ಸಲ್ಲುವುದಿಲ್ಲ. ನಿನ್ನ ಮನಸ್ಸು ನನ್ನ ವಿರುದ್ಧವಾಗಿ ಪ್ರಶ್ನೆ ಎತ್ತುವುದನ್ನು ತಡೆ ಸಖ, ಏಕೆಂದರೆ ನಿಮ್ಮಿಂದ ನನಗೆ ಯಾವುದೇ ನಿರೀಕ್ಷೆಯೂ ಇಲ್ಲ, ಯಾವುದೇ ಪ್ರತಿಫಲವನ್ನೂ ನಾನು ಬಯಸುತ್ತಿಲ್ಲ. ನೊಂದವರ ಜೀವನವನ್ನು ಉಜ್ವಲಗೊಳಿಸಲೆಂದೇ ನಾನು ಅಸ್ತಿತ್ವಕ್ಕೆ ಬಂದಿರುವೆ. ಕರ್ಮವನ್ನು ಪುನರ್ಸ್ಥಾಪಿಸಲು ಇಲ್ಲಿ ಹಾಜರಾಗಿರುವೆ. ಹಾಗೆಯೇ ಒಂದನ್ನು ನೆನಪಿನಲ್ಲಿಟ್ಟುಕೋ ಸಖ, ಇದು ಕೇವಲ ಆರಂಭ ಮಾತ್ರ, ಕೇವಲ ಆರಂಭ.